ಇದರ ಮೂಲ ರಹಸ್ಯ ಅಂತ ಹೇಳಿದರೆ, ನಾನು ಪ್ರಥಮತವಾಗಿ ಎಲ್ಲ ವೀಕ್ಷಕರಿಗೆ ನನ್ನ ಮನದಾಳದ ನೋವಿನ ಮಾತನ್ನು ಹೇಳ್ತೇನೆ.
ನೋವಿನ ಮಾತು.
ನೋವಿನ ಮಾತು ಯಾಕಂತ ಹೇಳಿದರೆ, ಸ್ವತಂತ್ರ ಬಂದು 76 ವರ್ಷ ಆಯಿತು. ಈ ಮಗುವಿನ ಅತ್ಯಾಚಾರ ಆಗಿ ಕೊಲೆಯಾಗಿ 13 ವರ್ಷ ಆಯಿತು. ಸ್ವತಂತ್ರ ಭಾರತದಲ್ಲಿ ಎಷ್ಟೋ ಹೆಣ್ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ, ನಿನ್ನೆ ಸಹ ಆಗ್ತಾ ಇದೆ, ಇವತ್ತು ಬೆಳಿಗ್ಗೆ ಕೂಡ ಆಗಿರ್ಬೋದು.
ಖಂಡಿತ.
ಆದರೆ ಹೆಸರು ಜೀವಂತವಾಗಿರುವಂಥದ್ದು ಸೌಜನ್ಯ. ಯಾಕೆ? ನಾವೆಲ್ಲರೂ ಸನಾತನ ಹಿಂದೂ ಧರ್ಮದಲ್ಲಿ ತಿಳ್ಕೊಂಡ ಹಾಗೆ ಧರ್ಮಸ್ಥಳ ಅನ್ನುವಂಥದ್ದು ಒಂದು ನ್ಯಾಯಪೀಠ, ಅದು ಧರ್ಮಪೀಠ. ಅದು ಇಲ್ಲಿಗೆ ಕೋಟ್ಯಾಂತರ ಭಕ್ತರು, ನನ್ನ ಲೆಕ್ಕದಲ್ಲಿ ಇಡೀ ವಿಶ್ವದಲ್ಲಿ ವಿಶ್ವದಿಂದಲೂ ಕೂಡ ಇಲ್ಲಿಗೆ ಬರ್ತಾರೆ ಜನಗಳು.
ಖಂಡಿತ.
ಇಲ್ಲಿ ಆದಂಥ ಘಟನೆ ಇದು, ಅದಕ್ಕೆ ಇಷ್ಟು ಮಹತ್ವವನ್ನು ಪಡೆಯುತ್ತಿದೆ ಅದು. ಅರೇ, ಒಂದು ಧರ್ಮಕ್ಷೇತ್ರದಲ್ಲಿ ಒಂದು ನ್ಯಾಯಪೀಠದಲ್ಲಿ ಇಂಥ ಘಟನೆ ನಡೀತದ ಅನ್ನುವಂಥದ್ದು. ನಾನು ಬರೇ ಸೌಜನ್ಯ ಮಾತ್ರ ಅಲ್ಲ, ನಾವೆಲ್ಲ 1968ರಲ್ಲಿ ಈ ಉಜಿರೆಗೆ ಬಂದವರು. ಅಲ್ಲಿಂದ ಇಲ್ಲಿ ತನಕ ನೋಡಿದ ಹಾಗೆ ನಾವು ಸಾಧಾರಣ ನನಗೆ ಒಂದು 68ರಲ್ಲಿ ನನ್ನ ಜನನ ಆಗ್ತದೆ. ನಾವು ಸಾಧಾರಣ ಒಂದು ಸಣ್ಣ ವಯಸ್ಸಿನಲ್ಲಿ ಒಂದು 3, 4, 5ನೇ ಕ್ಲಾಸ್ನಲ್ಲಿ ಇರುವಾಗಲೇನೋ ವೇದವಲ್ಲಿ ಪ್ರಕರಣದಲ್ಲಿ ನಾವೊಂದು ಒಂದು ಸ್ವಲ್ಪ ವಿಚಲಿತರಾಗಿ ಸಣ್ಣ ಮಕ್ಕಳು ಆಗ ಟೀಚರನ್ನು ಕೊಂದ್ರಂತೆ, ಟೀಚರನ್ನು ಕೊಂದ್ರಂತೆ, ಟೀಚರನ್ನು ಕೊಂದ್ರಂತೆ, ಯಾಕೆ ಕೊಂದ್ರಂತೆ, ಯಾರು ಕೊಂದರು ಏನು ಗೊತ್ತಿಲ್ಲ. ಅದರ ಮೇಲೆ ಪದ್ಮಲತಾ ಕೊಲೆ ಪ್ರಕರಣ ಆಯಿತು. ಇದೆಲ್ಲವನ್ನು ನೋಡುವಾಗ ಒಂದೇ ಜನಗಳ ಮೇಲೆ ಬೊಟ್ಟು ಮಾಡುವಂಥದ್ದು. ಈ ಪದ್ಮಲತಾ ಕೊಲೆ ಪ್ರಕರಣ ಇರ್ಬೋದು, ವೇದವಲ್ಲಿ ಕೊಲೆ ಪ್ರಕರಣ ಇರ್ಬೋದು, ಡಬಲ್ ಮರ್ಡರ್ ಇರ್ಬೋದು, ಸೌಜನ್ಯಕ್ಕಿಂತ 20 ದಿವಸ ಹಿಂದೆ ಡಬಲ್ ಮರ್ಡರ್ ಇರ್ಬೋದು, ಸೌಜನ್ಯ ಅಂದಿರ್ಬೋದು.
ಆದಂಥ
ಇದು ಎಲ್ಲ ಒಂದು ಕೇಸುಗಳಲ್ಲಿ ತುಣುಕು ಹಾಕುವಂಥ ಹೆಸರು ಇರುವುದೇ ಇವತ್ತು ಏನು ಜನಸಾಮಾನ್ಯರು ಮಾತಾಡಿಕೊಂಡು ಇರುವಂಥ ಹೆಸರು ಇದೆಲ್ಲ, ಅದೇ ಹೆಸರು, ಅದೇ ಹೆಸರು. ಅದರ ಜೊತೆಯಲ್ಲಿ ಸೌಜನ್ಯಂದು ಬಿಟ್ಟು, ಸೌಜನ್ಯದ ಹೋರಾಟ ಚಾಲ್ತಿಯಲ್ಲಿದೆ, ಅದನ್ನು ಬಿಟ್ಟು ಬಾಕಿ ಎಲ್ಲ ಕೇಸುಗಳು ಸಿ ರಿಪೋರ್ಟ್ ಹಾಕಿದ್ದಾವೆ. ಸಿ ರಿಪೋರ್ಟ್,
ಆರೋಪಿಗಳು ಯಾರು ಅಂತ ಗೊತ್ತಿಲ್ಲ ಅಂತ.
ಇಲ್ಲ. ಉದಾಹರಣೆಗೆ ನಾವು ಸೌಜನ್ಯಳು ಸತ್ತಾಗ ನಾವು ಅದರಲ್ಲಿ ಹೋಗಿ ಹೋರಾಟ ಮಾಡಬೇಕು ಅಂತ ಹೇಳಿ ನಾವು ಧುಮುಕಿದಾರಲ್ಲ. ನಮ್ಮನ್ನು ಯಾವುದೋ ಒಂದು ಶಕ್ತಿ ಕೊಂಡೋಗಿ ಅಲ್ಲಿ ಎಳ್ಕೊಂಡು ನಮ್ಮನ್ನು ಯಾರು ಅತ್ಯಾಚಾರಿಗಳಿದ್ದಾರ ಅವರು ನಮ್ಮನ್ನು ಅವ್ರ ಮೇಲೆ ಎಳ್ಕೊಂಡು ಹಾಕಿದರು. ಹಾಗಾಗಿ ನಾವು ಈ ಹೋರಾಟದಲ್ಲಿ ಇವತ್ತು ಕೂಡ ಜೀವಂತವಾಗಿದ್ದೇವೆ. ಮುಂದಿನ ದಿನದಲ್ಲಿ ಇಡೀ ಸಮಾಜಕ್ಕೆ ಸತ್ಯವನ್ನು, ಆ ಧರ್ಮಪೀಠದಲ್ಲಿ ಏನು ಸತ್ಯ ಅಂತ ಇದೆ, ಅಲ್ಲಿ ಏನು ನ್ಯಾಯಪೀಠ ಅಂತ ಇದೆ ಧರ್ಮಸ್ಥಳದಲ್ಲಿ, ಆ ನ್ಯಾಯಪೀಠದಲ್ಲಿ ಆ ಸತ್ಯವನ್ನು ಕಾಣಿಸುವ ತನಕ ಬಿಡುವುದಿಲ್ಲ ಅಂತೇಳಿ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಅತ್ಯಾಚಾರಿ ಎಷ್ಟೋ ಪ್ರಭಾವಿ ಇರಲಿ ಅವನು, ಕಾಮಂದ, ಕಾಮುಕ, ರೇಪಿಸ್ಟ್ ಏನೇ ಬೇಕಾದರೆ ಆಗಿರಲಿ,
Okay sir. ಓಕೆ.
ಅವನನ್ನು ಮಾತ್ರ ಕಾನೂನಿನ ಕಟಕಟೆಯಲ್ಲಿ ಮುಂದೆ ನಿಲ್ಲಿಸಿ ಅವನಿಗೆ ಶಿಕ್ಷೆಯನ್ನು ಕೊಡಿಸುವಂಥದ್ದು ಖಂಡಿತ. ಅಂದರೆ ಒಂದು ದೃಷ್ಟಿಯಲ್ಲಿ ನೀವು ಹೇಳಿದ ಪ್ರಶ್ನೆಗೆ ನಂದೊಂದು ಉತ್ತರ ಏನು ಅಂತ ಹೇಳಿದರೆ, ಪ್ರಚಲಿತ ಈ ಸಂದರ್ಭದಲ್ಲಿ ಜನಾದೇಶವೇ ಇವತ್ತು ಅತ್ಯಾಚಾರ ಯಾರು ಮಾಡಿದ್ದು ಅಂತ ಹೇಳಿ ರಾಜಾರೋಷಗಳು ಬೀದಿ ಬೀದಿ, ಗಲ್ಲಿ ಗಲ್ಲಿಗಳಲ್ಲಿ, ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಭಾವನಾತ್ಮಕ ಆಗಿ ಇವತ್ತು ಜನರೆದ್ದು ಮಾತಾಡ್ತಾ ಇದ್ದಾರೆ. ಅತ್ಯಾಚಾರಿಗಳು ಇವರೇ, ಅತ್ಯಾಚಾರಿಗಳು ಇವರೇ, ಕಾಮಂದರು ಇವರೇ, ರೇಪಿಸ್ಟ್ಗಳು ಇವರೇ ಅಂತ.